ಯಾವಾಗಲೂ Answer ಮಾಡ್ಬೋದು, Question ಮಾಡೋಕ್ಕಾಗಲ್ಲ, ಏನದು?
During the argument with your wife.
Come again?
During the argument with your wife.
No, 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 no.
ಬಾಲ್ಯ ವಿವಾಹ.
ಬಾಲ್ಯ ವಿವಾಹ.
Answer.
ಯಾವ ಇವೆಲ್ಲ ಆನ್ಸರೇ ಆನ್ಸರಾ? ಅಲ್ಲ.
ಇನ್ನೇನು ಏನದು? ಎಲ್ಲರೂ Answer ಮಾಡ್ಬೋದು, ಏನು?
Question ಮಾಡೋಕ್ಕಾಗಲ್ಲ. ಏನು ಗೊತ್ತಾ?
ಮರ್ತೋಗ್ಬಿಡ್ತು.
Question paper. Question ಪೇಪರಲ್ಲಿ Answer ಮಾಡಕ್ಕಂತಾನೆ Question paper ಕೊಟ್ಟಿರ್ತಾರಲ್ವಾ?
ಗೊತ್ತಿಲ್ಲ.
No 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 no.
ನಮ್ಮಮ್ಮ ಮಾತಾಡೋದನ್ನ ನನಗೆ Question ಮಾಡೋಕ್ಕಾಗಲ್ಲ, ಇಲ್ಲ ನಮ್ಮ ಅಕ್ಕ ಮಾತಾಡೋದನ್ನ Question ಮಾಡೋಕ್ಕಾಗಲ್ಲ.
Question ಇರುತ್ತಾ ಅಲ್ಲಿ? ಬರೀ ಆನ್ಸರ್.
ಬ್ರೋ, ನೀವು ನೆಕ್ಸ್ಟ್ ಲೆವೆಲಲ್ಲಿ ಇದ್ದೀರಾ ಬ್ರೋ.
ಹೇಳಿ ಬ್ರೋ, ಕೇಳಿದ್ಮೇಲೆ.
ಗೊತ್ತಿಲ್ವಾ? ನೋ.
Answer ಮಾಡ್ಬೋದು, Question ಮಾಡೋಕ್ಕಾಗಲ್ಲ.
ಹುಡುಗಿರ್ ಕೇಳೋ ಕ್ವಶನ್ಸ್ಗೆ Answer ಮಾಡ್ಬೋದು, ಬಟ್ ಬ್ಯಾಕ್ ಕ್ವಶನ್ಸ್ ಕೇಳಿದ್ರೆ ಬೈತಾರೆ.
ನೋ ವೇ, ಚಾನ್ಸೇ ಇಲ್ಲ. ಅಲ್ಲ.
ಏಜಾ?
ಇದ್ರಲ್ಲಿ ಹೆಂಗೆ ಏಜ್ ಬರುತ್ತೆ ಬ್ರೋ?
ಮಕ್ಳಿಗ?
ಅಲ್ಲ.
ಗರ್ಲ್ ಫ್ರೆಂಡ್ಗಾ?
ಅಲ್ಲ ಬ್ರೋ.
ಓನ್ಲಿ Answer ಮಾಡ್ಬೋದು, ಅದು ಅಲ್ಲ. Question Answer ಮಾಡ್ಬೋದು, Question ಮಾಡ್ಲಿಕ್ಕಾಗಲ್ಲ.
ಹ್ಞೂ.
ಎಕ್ಸಾಮ್ಸ್ ಮತ್ತೆ
ಗೊತ್ತಿಲ್ಲ.
ಗೊತ್ತಿಲ್ವಾ?
ಕ್ವಶನ್ಗಾ?
ನೋ.
ಕ್ವಶನ್ಗೆ Answer ಅಷ್ಟೇ ಮಾಡ್ಬೋದು, ಮತ್ತೆ Question ಮತ್ತೆ?
ಅಲ್ಲ bro, wrong. Wrong.
What is
What is the thing only we can answer but we can't question it?
Question paper.
ಹಾ?
Question paper.
No.
You can only answer, but you can't question.
We can't question. No.
No.
No. No.
Yes sir.
ಹಾಂ?
Yes or no question.
ಬಾಪ್ರೆ ಬಾ.
No!
Yes or no?
Answer. No.
What's something which can be answered but not question? But not question.
Question.
Answer. What's something which can be answered but not questioned?
Question.
Question only.
Question only.
No!
Question ಅಣ್ಣ ಹೆಂಗೆ?
Question answer ಮಾಡ್ಬೋದು, Question ಮಾಡ್ಬೋದು.
ಏನದು ಯಾವಾಗಲೂ Answer ಮಾಡ್ಬೋದು, Question ಮಾಡೋಕ್ಕಾಗಲ್ಲ ಅಂತ ಕೇಳ್ತಿರೋದು. ನೋ.
Can I give the clue?
Yeah.
Right now, someone is holding in her hand.
All questions but no answer. Correct.
We can answer, but we can't question it.
Huh. Question paper.
No. Right now, someone is holding in hand.
No idea. No idea.
Door ಅಲ್ವಾ? ಡೋರ್ನ ಆನ್ಸರ್ ಮಾಡ್ಬೋದು, ಆದ್ರೆ ಕ್ವಶನ್ ಮಾಡೋಕ್ಕಾಗಲ್ಲ.
Ring.
Similar, similar, similar. Huh?
Call ring.
Huh?
Call.
Right now it is in your hand.
Phone.
Call.
Okay.
Okay. Thank you guys. Thank you so much. Right now it is in their hands.
Phone.
Call, right?
Call.
<laughs> ಒಂದು ಕ್ಲೂ ಕೊಟ್ಬಿಟ್ರೆ ಎಲ್ಲರೂ ಹೇಳ್ಬಿಡ್ತೀರ ಇವಾಗ. ಹೇಳ, ಎಲ್ರ ಕೈಲಿದೆ.
Phone.
Call.
Phone.
Call.
Call.
<laughs> She is catching, she is showing actually. Call which comes in cell phone.
Okay.
Hello. Hello. ನಾವು ಗೂಗಲ್ ಅಸಿಸ್ಟೆಂಟ್ಗೆಲ್ಲ ಕ್ವಶನ್ ಮಾಡ್ಬೋದಲ್ಲ?
Oh, who is calling? Tell him to don't call ಅಂತನಾ?
ಮಾಡ್ಬೋದಲ್ಲ?
Anyways, thank ಯಾವುದು?
ಸಿರಿ ನಮ್ದು. ಸಿರಿ.
ಸಿರಿನಾ?
ನಮ್ದಿಲ್ಲ.
ಅಂದ್ರೆ ಸೋಕಿ ಅಂತ ಮೀನಿಂಗ್ ಆಗುತ್ತೆ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಕಾಲ್. ಇವನು ಒಂದ್ ಲೇಮ್ ಅಂತ ಜೋಕ್ ಕೇಳು.
ನಾನಾ?
ಹೇಳಿ ಬ್ರೋ.
ಜೋಕ್.
ನಾನಾ?
ನೀವೇ.
ಸರಿ. ಯಾವ ಕಾಡಲ್ಲಿ ಮರ ಬೆಳೆಯಲ್ಲ?
ಏನ್ ಬ್ರೋ?
ಯಾವ ಕಾಡಲ್ಲಿ ಮರ ಬೆಳೆಯಲ್ಲ?
ಬೇಡ ಬಿಡು ಬ್ರೋ.
ಹೇಳಿ, ಥಿಂಕ್ ಮಾಡಿ.
ಏ, ನೀವ್ ಹೇಳ್ಬೇಕು ಬ್ರೋ.
ಟ್ರೈ ಮಾಡಿ.
ನೀವು ಜೋಕ್ ಹೇಳ್ತೀನಿ ಅದಕ್ಕೆ ಇಟ್ಕೊಂಡಿದ್ದು.
ಜೋಕೆ, ಯಾವ ಕಾಡಲ್ಲಿ ಮರ ಬೆಳೆಯಲ್ಲ?
ಯಾವ ಕಾಡಲ್ಲಿ ಮರ ಬೆಳೆಯಲ್ಲ? ಕಾಡಲ್ಲೇ ಮರ ಬೆಳೆಯುತ್ತಾನೆ.
SIM card.
SIM card.
Cycle gap ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.